ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗೆ ತಿಳಿಸ್ತೀನಿ ಪ್ರಿಯರೇ. ಈ ವಿಡಿಯೋ ಇವತ್ತೊಂದು ವಿಶೇಷವಾಗಿ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನೀವು ಆಲ್ರೆಡಿ ತಮ್ನೇಲ್ ಓದಿರ್ತೀರ, pride month ಅಂದರೇನು, ಪರಿಶುದ್ಧ ಬೈಬಲ್ ಏನು ಹೇಳುತ್ತೆ, ಸೊದೋಮ್ ಗೊಮೋರಕ್ಕೆ ಸಂಬಂಧ ಏನು, ಜೂನ್ is pride month ಅಂತ, ಎಲ್ ಜಿ ಬಿ ಟಿ ಅಂತ. ಈ ತಮ್ನೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ ನಿಮಗೆ. ಈ pride month ಅಂದರೆ ಏನು ಅಂತ ನಾನು ಹೇಳ್ತೀನಿ. ಅದಕ್ಕೂ ಮುಂಚೆ ಎಲ್ ಜಿ ಬಿ ಟಿ ಅಂತ ಏನಂತ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ತುಂಬ ಜನ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರಿಗೆ ಈ ಮಾಹಿತಿ ಇರಲಿ ಅಂತ. ಎಲ್ ಜಿ ಬಿ ಟಿ ಬಂದು ಒಂದು ಕಮ್ಯುನಿಟಿ. ಎಲ್ ಅಂದರೆ ಲೆಸ್ಬಿಯನ್ ಅಂತ. ಹೆಣ್ಣು ಹೆಣ್ಣು ಸಂಪರ್ಕಕ್ಕೆ ಬಂದಾಗ, ಮದುವೆ ಆದಾಗ ಅದನ್ನು ಲೆಸ್ಬಿಯನ್ ಅಂತಾರೆ. ಜಿ ಅಂದರೆ ಗೇ ಅಂತ. ಗಂಡು ಗಂಡು ಸಂಪರ್ಕಕ್ಕೆ ಬಂದು ಅವರು ಮದುವೆ ಆದಾಗ ಅದನ್ನು ಗೇ ಅಂತಾರೆ. ಬಿ ಬಂದು ಬೈಸೆಕ್ಷುಯಲ್, ಅಂದರೆ ಅವನು ಹೆಣ್ಣಿಗೂ ಆಕರ್ಷಿಸಲ್ಪಡ್ತಾನೆ, ಗಂಡಿಗೂ ಆಕರ್ಷಿಸಲ್ಪಡ್ತಾನೆ ಅಂತ. ಟಿ ಅಂದರೆ ಟ್ರಾನ್ಸ್ಜೆಂಡರ್ ಅಂತ. ಟ್ರಾನ್ಸ್ಜೆಂಡರ್ ಅಂದರೆ ನಮಗೆಲ್ಲ ಗೊತ್ತಿಲ್ಲ, ಮಂಗಳಮುಖಿರಂತ. ಕ್ಯೂ ಅಂದರೆ ಕ್ಯೂರ್ ಅಂತ. ಅದು ಸೇಮ್ ಆ ರೀತಿಯಾಗಿ ಹೋಮೋಸೆಕ್ಷುಯಲ್ಗೆನೆ ಅದು ಕನೆಕ್ಟ್ ಆಗಿರುತ್ತೆ. ಹೀಗಿರುವಲ್ಲಿ ಈ ಕಮ್ಯುನಿಟಿನ L G B T Q ಅಂತ ಪ್ಲಸ್ ಅಂತ ಈಗ ಮುಂದಕ್ಕೆ ಸೇರಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಈಗ ನಾನು ನಿಮ್ಗೆ ಹೇಳಿದ ರೀತಿಯಲ್ಲಿ what is pride month ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಈ pride month ಅನ್ನೋದನ್ನ ಯಾವಾಗ ಬರುತ್ತೆ ಅಂದರೆ ಜೂನಲ್ಲಿ ಬರುತ್ತೆ. ಇದು ಜೂನಲ್ಲಿ ಬರುತ್ತೆ ಅಂದಾಗ ಜೂನಲ್ಲೇ ಯಾಕೆ ಬರುತ್ತೆ ಅಂತ ನೀವು ನನ್ನನ್ನು ಕೇಳ್ಬೋದು. ಈ pride month ಯಾವುದಕ್ಕೆ ಕನೆಕ್ಟ್ ಆಗಿರುತ್ತೆ ಅಂದರೆ ಸ್ಟೋನ್ ವಾಲ್ ರಿಯೋಟ್ಸ್ಗೆ ಕನೆಕ್ಟ್ ಆಗಿರುತ್ತೆ. ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. pride month ಅಂದರೆ ಇದು ಗರ್ವವಾಗಿ ಈ ತಿಂಗಳನ್ನು ಅವರು ಪರೇಡ್ ಮೂಲಕ ಅವರ ಶಕ್ತಿ, ಯೂನಿಟಿನೆಲ್ಲ ತೋರಿಸ್ತಾರೆ. ಅಂದರೆ ಲೆಸ್ಬಿಯನ್ಗಳು ಬರ್ತಾರೆ, ಗೇ ಬರ್ತಾರೆ, ಬೈಸೆಕ್ಷನ್ಸ್ ಬರ್ತಾರೆ, ಟ್ರಾನ್ಸ್ಜೆಂಡರ್ ಬರ್ತಾರೆ. ಇವರೆಲ್ಲರೂ ಗುಂಪು ಗುಂಪಾಗಿ ಬೇರೆ ದೇಶದಲ್ಲಿ ಇಂದ ಬಂದು ಅಮೆರಿಕಾದಲ್ಲಿ ಇವ್ರೇನು ಮಾಡ್ತಾರೆ, ದೊಡ್ಡದಾಗಿ ಪರೇಡ್ ಮಾಡ್ತಾರೆ. ಇದು ಒಂದು ತಿಂಗಳವರೆಗೂ ನಡೆಯುತ್ತೆ. ಇದು ಅಂದರೆ ಜೂನ್ ತಿಂಗಳು ಪೂರ್ತಿಯಾಗಿದು ನಡೆಯುತ್ತೆ. ನೀವು ಗಮನಿಸಿದಾಗ Pride Month sometimes specified as L G B T Q Pride Month ಅಂತ is a month long observance. ಅಂದರೆ ತಿಂಗಳು ಪೂರ್ತಿ, ಜೂನ್ ತಿಂಗಳು, dedicated to the celebration of L G B T pride. ಇದು ಏನಕ್ಕೆ ಡೆಡಿಕೇಟ್ ಮಾಡುತ್ತಂದರೆ ಅವ್ರ ಪ್ರೈಡ್ನ ಸೆಲೆಬ್ರೇಟ್ ಮಾಡೋಕ್ಕೆ. Commemorating the contribution of L G B T culture and community. ಅಂದರೆ ಏನೇನು ಕಮಮರೇಟ್ ಮಾಡುತ್ತೆ ಅಂದರೆ ಒಂದು ಕೆಲವೊಂದು ಒಂದನ್ನು ಜ್ಞಾಪಕ ಮಾಡ್ಕೊಳ್ಳೋದು. ಅಂದರೆ ಅವರು nineteen sixty nine Stonewall ರಿಯೋಟ್ಸಲ್ಲಿ, ಆ ಸ್ಟೋನ್ ವಾಲ್ಸ್ ಗಲಭೆಯಲ್ಲಿ ಆ ದಂಗೆ ಎದ್ದಿದ್ರಲ್ಲ, ಅವರಿಗೆ ಅದನ್ನು ನೆನಪಿಸ್ಕೊಳ್ತಾ ಈ ಒಂದು ಪ್ರೈಡ್ ಮಂತನ್ನು ಅವಾಗಿಂದ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾರೆ. ಆ ಕಂಟಿನ್ಯೂ ಮಾಡ್ಕೊಂಡು ಬಂದಿರೋದನ್ನೇ ಪ್ರತಿ ತಿಂಗಳು ಇದನ್ನು pride month ಅಂತ ಕರೀತಾರೆ. ಗರ್ವದಿಂದ ಅವರು ಈ ಮಾಸವನ್ನು ಮುಂದಕ್ಕೆ ನಡೆಸ್ಕೊಂಡು ಹೋಗ್ತಾರೆ. ಸರಿ, ಹೀಗಿರುವಲ್ಲಿ ಈಗ ನಾವು pride month ಅಂತ ನೋಡಿದ್ವಿ. ಈ pride month ಆಗೋದಕ್ಕೆ ಕಾರಣ ಏನು ಅನ್ನೋದು ನಾವು ಗಮನಿಸ್ಬೇಕಲ್ವ. ಈ pride month ಎಲ್ಲಿಗೆ ಲೀಡ್ ಆಗುತ್ತೆ ಅಂತ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ. ಅದು ಯಾವುದಕ್ಕೆ? ಸ್ಟೋನ್ ವಾಲ್ ರಿಯೋಟ್ಸ್ಗೆ. ಸ್ಟೋನ್ ವಾಲ್ ರಿಯೋಟ್ಸ್ ಯಾವುದು ಅಂದರೆ ಅದು ನಾವು ತುಂಬ ಚೆನ್ನಾಗಿ ಗಮನಿಸಿದ್ದೆ ಆದರೆ ಅದೊಂದು ಮಾಫಿಯಾ ಕ್ರೈಮ್ ಫ್ಯಾಮಿಲಿ ಅದನ್ನು ನಡೆಸಿರುತ್ತೆ. ಈ ಎಲ್ಲ ಗೇಗಳು ಬಂದು ಆ ಬಾರಲ್ಲಿ ಸೇರ್ಕೊಳ್ತಾರೆ. ಅವ್ರಿಗೆ ಬೇರೆ ಎಲ್ಲೂ ಸಹ ಅವ್ರಿಗೆ ಸೇಫ್ಟಿ ಇರಲ್ಲ. ಹಾಗಾಗಿ ಅವ್ರು ಅಲ್ಲಿ ಬಂದು ಸೇರ್ಕೊಳ್ತಾರೆ. ಆ ಬಾರಿಗೆ ಲೈಸೆನ್ಸ್ ಇರಲ್ಲ. ಏನಕ್ಕೆ? ಆಲ್ಕೋಹಾಲ್ ಸಪ್ಲೈ ಮಾಡೋದಕ್ಕೂ ಮಾರಾಟ ಮಾಡೋದಕ್ಕೂ. ಅವರೆಲ್ಲ ಆ ಬಾರ್ ಹಿಂದಗಡೆ ಅವರು ಅದನ್ನು ನಡೆಸ್ತಾ ಇರ್ತಾರೆ. ಎಲ್ಲರೂ ಅಲ್ಲಿ ಬಂದು ಸೇರಿಕೊಂಡು ಅದನ್ನು ಎಂಜಾಯ್ ಮಾಡ್ತಾ ಇರ್ತಾರೆ. ಅದು ಗೇಗಳಿಗೆ ಮಾತ್ರನೇ ಇರುತ್ತೆ, ಅಲ್ಲಿ ಡ್ಯಾನ್ಸ್ ಮಾಡೋಕ್ಕೆ ಆ ಒಂದು ಬಾರ್ ಇರುತ್ತೆ. ಈಗಿರಬೇಕಾದಾಗ ಈ ಲೈಸೆನ್ಸ್ ಇಲ್ದಿರೋ ಸಮಯದಲ್ಲಿ ಏನಾಗುತ್ತೆ ಅಂದರೆ ಪೊಲೀಸ್ನವರು ಬಂದು ಅಲ್ಲಿ ಏನು ಮಾಡ್ತಾರೆ, ಲಂಚ ತಗೊಂಡು ಹೋಗ್ತಾ ಇರ್ತಾರೆ. ಅದನ್ನು ಗಯಾಲ ಅಂತೇನೋ ಕರೀತಾರೆ. ಎಸ್, ಗಯಾಲ ಅನ್ನೋದು ನನ್ನ ಮೆಮೊರಿ ರೈಟ್ ಆಗಿದ್ರೆ ಗಯಾಲ ಅಂತ ಕರೀತಾರೆ. ಹೀಗಿರುವಲ್ಲಿ ಕೆಲವೊಮ್ಮೆ ಏನಾಗುತ್ತಂದರೆ ಅವರು ಲಂಚ ತಗೊಂಡು ಹೋಗಿರ್ತಾರಲ್ಲ, ಅವ್ರಿಗೆ ಟಿಪ್ ಆಫ್ ಸಿಗುತ್ತೆ. ಟಿಪ್ ಆಫ್ ಅಂದರೆ ಒಂದು ಸಿಗ್ನಲ್ ಸಿಗುತ್ತೆ, ಇವ್ರು ಈ ಟೈಮಿಗೆ ರೈಡಿಗೆ ಬರ್ತಂದ್ರೆ ಎಲ್ಲನೂ ಅವ್ರು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಕತ್ಲಲ್ಲಿರ್ತಾರೆ. ವೈಟ್ ಲೈಟ್ ಏನಾದರೂ ಆನ್ ಆಯ್ತು ಅಂದರೆ ಪೊಲೀಸ್ನವ್ರು ಬಂದಿದ್ದಾರೆ ಅಂತ ಅರ್ಥ ಅವ್ರ ಪ್ರಕಾರ. ಹೀಗಿರುವಲ್ಲಿ ಏನಾಗುತ್ತೆ ಅಂದರೆ ಅವರೆಲ್ಲ ಇದಾಗ್ಬಿಡ್ತಾರೆ. ಒಂದು ದಿವಸ ಏನಾಗುತ್ತೆ, ಯಾವುದೇ ಟಿಪ್ ಆಫ್ ಸಿಗ್ದಿರಾ ಪೊಲೀಸ್ನವ್ರು ಒಳಗೆ ಬಂದ್ಬಿಡ್ತಾರೆ. ಬಂದ್ಬಿಟ್ಟು ಅವ್ರನ್ನೇನು ಮಾಡ್ತಾರೆ, ಎಲ್ಲನೂ ಚೆಕ್ ಮಾಡಿದಾಗ ಎಲ್ಲ ಸಿಕ್ಕಾಕೊಳ್ತಾರೆ. ಸಿಕ್ಕಾಕೊಂಡಾಗ ಸ್ಟೋನ್ ವಾಲ್ ರೈಟ್ಸಲ್ಲಿ ಏನಾಗುತ್ತಂದರೆ, ಆ ಬಾರಲ್ಲಿ ನ್ಯೂಯಾರ್ಕಲ್ಲಿ June twenty eight nineteen sixty ನೈನಲ್ಲಿ a gay bar like Stonewall's Inn were often the only safe spaces people to socialise. ಇದು ಬ್ಯಾಕ್ಗ್ರೌಂಡ್ ನೀವು ಮೇಲೆ ನೋಡ್ತಿರೋದು. ರೈಡ್ ಆಗುತ್ತೆ ಯಾವಾಗ? June twenty eight nineteen sixty ನೈನಲ್ಲಿ. Police raided the Stonewall Inn, arresting the patrons and employees. The raid was met with resistance from the L G B T community who are fed up with the harassment and persecution. ಅಂದರೆ ನಮಗೆ ತುಂಬ ಹರಾಸ್ಮೆಂಟ್ ಆಗ್ತಾದೆ, ನಾವು ತುಂಬ ಉಪದ್ರವಕ್ಕೆ ಒಳಗಾಗ್ತಿದ್ದೀವಿ ಅಂತ ಹೇಳ್ತಾರೆ ಆ ರೈಡ್ ಆದಾಗ. ಆಗ ಏನಾಗುತ್ತೆ ಅಂದರೆ ಇವರು ದಂಗೆ ಎದ್ದೇಳ್ತಾರೆ. ಆವಾಗ the rights ಎದ್ದೇಳುತ್ತೆ. The demonstration that followed the raid were marked with the clashes between L G B T individuals and the ಪೊಲೀಸ್ನವರು. ಇಬ್ಬರಿಗೂ ಒಂದು ದೊಡ್ಡ ಗಲಾಟೆ ಆಗುತ್ತೆ. ಆ ಗಲಾಟೆಯಲ್ಲಿ ಏನಾಗುತ್ತೆ ಅಂದರೆ ದಂಗೆ ಹೇಳ್ತಾರೆ, ತುಂಬ ಜನ ಬಂದ್ಬಿಡ್ತಾರೆ. The riots lasted for several nights. ತುಂಬ ರಾತ್ರಿಗಳದು ಮುಂದುವರಿಯುತ್ತೆ. ಆಮೇಲೆ ಪ್ರೊಟೆಸ್ಟರ್ಸ್ ಏನು ಮಾಡ್ತಾರೆ, ಸ್ಲೋಗನ್ಗಳೆಲ್ಲ ಕೂಗ್ತಾರೆ. ಅವರು ಥ್ರೋಯಿಂಗ್ ಆಬ್ಜೆಕ್ಟ್, ಕೈಗೆ ಸಿಕ್ಕಿದ್ದೆಲ್ಲ ಬಿಸಾಕ್ತಾ ಇರ್ತಾರೆ, ಡಿಮಾಂಡಿಂಗ್ the equal rights ಅಂತ. ಈಗ ಅದರ ಸಿಗ್ನಿಫಿಕೆನ್ಸ್ ಏನಾಗುತ್ತೆ ಅಂದರೆ ದೊಡ್ಡದಾಗಿ ಹೆಸರು ಮಾಡಿ ಆ ಸಿಗ್ನಿಫಿಕೆನ್ಸ್ ಒಂದು ದೊಡ್ಡದಾಗಿ ಲೆಗಸಿ ಆಗಿ ಈಗ ಮಾಡ್ರನ್ ಎಲ್ ಜಿ ಬಿ ಟಿ ಕಮ್ಯುನಿಟಿಗೆ ಧೈರ್ಯವಾಗಿ ಹೋರಾಟ ಮಾಡೋಕ್ಕೆ ಈ ಸ್ಟೋನ್ ವಾಲ್ ರೈಟ್ಸ್ ದಂಗೆನೆ ಒಂದು ಸ್ಫೂರ್ತಿ, ಒಂದು ಮೆಟ್ಲಾಗಿರುತ್ತೆ. ಹೇಳ್ಬೋದು ಅಂದರೆ ಸ್ಟೆಪ್ಪಿಂಗ್ ಸ್ಟೋನ್ ಥರ. ನಿಮ್ಗೀಗ ಅರ್ಥ ಆಗಿರುತ್ತೆ. pride month ಅಂದರೆ ಅವರು ಈ ಜೂನ್ ತಿಂಗಳಲ್ಲಿ ನಾವು ಅವ್ರ ಯೂನಿಟಿನ ತೋರ್ಸೋಕ್ಕೆ ಪ್ರೈಡ್ ಆಗಿ ಅವರೊಂದು ಪರೇಡ್ಗಳು, ಮಾರ್ಚ್ಗಳು ಮತ್ತು ವರ್ಕ್ಶಾಪ್ಗಳು, ನಾಟಕಗಳು, ಸಿನಿಮಾಗಳೆಲ್ಲವೂ ಅದರಲ್ಲಿ ನೋಡಿಸ್ತಾರೆ, ಮಾಡ್ತಾರೆ, ಎಲ್ಲನೂ ಆಗುತ್ತೆ.
ಈ pride month ಜೂನ್ ತಿಂಗಳಲ್ಲಿ ಆಗೋದಕ್ಕೆ ಕಾರಣ ಏನಂದ್ರೆ, ಅದ್ರ ಬ್ಯಾಕ್ಗ್ರೌಂಡ್ ಏನಂದ್ರೆ ಸ್ಟೋನ್ ವಾಲ್ ರೈಟ್ಸ್ ಅದಕ್ಕೆ ಲೀಡ್ ಮಾಡಿದ್ದು. ಸ್ಟೋನ್ ವಾಲ್ ರೈಟ್ಸ್ ಹೇಳಿದ್ನಲ್ಲ, ಇದು ಯಾವುದು ಅಂದರೆ ಇದೊಂದು ಬಾರ್, ಬರೀ ಅಲ್ಲಿ ಹೋಮೋಸೆಕ್ಷಲ್ಸ್ ಗೇಗಳು ಮಾತ್ರ ಸೇರ್ಕೊಳ್ಳೋದು. ಪೊಲೀಸರಿಂದ ಅವ್ರು ತುಂಬ ಉಪದ್ರವಕ್ಕೆ ಒಳಗಾದಾಗ, ಅವ್ರು ದಂಗೆ ಎದ್ದಾಗ ಅಲ್ಲಿಂದ ಅದು ಕಮ್ಯುನಿಟಿ ಏನಾಗುತ್ತೆ, ಬೆಳ್ಕೊಂಡು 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 ಇಲ್ಲಿವರೆಗೂ ಬರುತ್ತೆ. ಇದು pride month, June pride ಮಂತ್ನ ಒಂದು ವಿಷಯ. ಹೀಗಿರುವಲ್ಲಿ ಈಗ ಬೈಬಲ್ ಏನು ಹೇಳುತ್ತೆ ಅಂತ ನಾವು ಗಮನಿಸಿದ್ದೆ ಆದರೆ, ಪ್ರೈಡ್ ಅನ್ನೋದು ನಮ್ಗೆಲ್ರಿಗೂ ಗೊತ್ತು, ಅದು ಸೈತಾನಿಂದ ಬಂದಿದ್ದು. ಅವನು ತುಂಬ ಪ್ರೌಡ್ ಆಗಿದ್ದಕ್ಕೆ ಮೇಲಿಂದ ಬಿದ್ದ ಅಂತ. ಇವರು ಆ ಪ್ರೈಡ್ ಮಂತನ್ನ ನಡೆಸ್ತಾರೆ. ಏನಂದ್ರೆ ನಾವು ಗರ್ವ ಗರ್ವವಾಗಿ ಹೇಳ್ತೀವಿ, ಹೌದು ನಾವು ಏನು ಹೋಮೋಸೆಕ್ಷುವಲ್ಸ್ ಅಂತ. ಕೆಲವರು ಹೇಳ್ಕೊಳ್ಳಲ್ಲ, ರಹಸ್ಯವಾಗಿ ಮನೇಲಿ ಬಚ್ಕೊಂಡಿರ್ತಾರೆ, ಅದೆಲ್ಲ ಆಗ್ತಾ ಇರುತ್ತಲ್ಲ. ಅದಕ್ಕೆ ಓಪನ್ ಆಗಿ ಬಂದು ನಾವು ಧೈರ್ಯವಾಗಿ ಹೇಳ್ಕೊಂತೀವಿ, ನಮ್ಮ ಹಕ್ಕುಗಳಿಗೋಸ್ಕರ ನಾವು ಹೋರಾಟ ಮಾಡ್ತೀವಿ ಅಂತ. ಅದಕ್ಕೆ ಅವರು pride month ನಡೆಸ್ತಾರೆ. ಈಗ ನಾವು ಗಮನಿಸಿದ್ದೆ ಅದ್ರ ಮೇಲ್ಗಡೆ ಬೈಬಲ್ ಏನು ಹೇಳುತ್ತೆ, ಲೆವಿಟಿಕಸ್ ಏಯ್ಟೀನ್ ಟ್ವೆಂಟಿ ಟೂ ಅಲ್ಲಿ ನೀವು kannada bible ತಕ್ಕೊಳ್ಳಿ, ಯಾಕಂದರೆ ನಾನು ಇಂಗ್ಲೀಷ್ ಸ್ವಲ್ಪ ಟ್ರಾನ್ಸ್ಲೇಷನ್ ಹತ್ರ ಇರೋದ್ರಿಂದ ನಾನು ಇಂಗ್ಲೀಷ್ ಬೈಬಲ್ನ ಯಾವಾಗಲೂ ಯೂಸ್ ಮಾಡ್ತೀನಿ. You shall not lie with the male as with the woman. ನೀನು ಒಂದು ಸ್ತ್ರೀ ಜೊತೆಗೆ ಸಂಪರ್ಕ ಇಟ್ಕೊಳ್ಳೋ ರೀತಿಯಲ್ಲಿ ಗಂಡಸರ ಜೊತೆ ಸಂಪರ್ಕ ಇಟ್ಕೋಬಾರದು, ಹೇಯವಾದದ್ದು ಅಂತಾನೆ. ಸೇಮ್ ಲೆವಿಟಿಕಸ್ ಟ್ವೆಂಟಿ ತರ್ಟೀನಲ್ಲಿ ಅದೇ ರೀತಿಯಾದಂಥ ಅಬಾಮಿನೇಷನ್ ಅಂತ ಹೇಳ್ತಾನೆ. ಮತ್ತು ಜೂಡ್ ಒನ್ ಸೆವೆನಲ್ಲಿ ಅಲ್ಲೊಂದು ಕೋಟ್ ಮಾಡ್ತೇನೆ, ಯಾವುದನ್ನ, ಸೊದಮ ಗೋಮರಕ್ಕೆ. ನಾನು ಅದೇ ನಾವು ತಮ್ಮನೇಲಿ ಓದಿದ್ದು, ಸೊಮದ ಸೊದಮ ಗೋಮರಕ್ಕೆ ಏನಾದರೂ ಲಿಂಕ್ ಇದೆಯಾ ಅಂತ. ಸೊದಮ ಗೋಮರದಲ್ಲಿ ಇದೇ ಇರೋದ್ರಿಂದ ಅಲ್ಲಿ ದೂತರು ಬಂದಾಗ ಅವ್ರನ್ನೂ ಬಿಡಲಿಲ್ಲ. ಆಗ ಅದನ್ನ ಜಡ್ಜ್ಮೆಂಟ್ಗೆ ಗಂಧಕವನ್ನು ಸುರಿಸಿ ಮುಗಿಸ್ತಾನೆ ದೇವರು. ಸೊ ಅದನ್ನ ಜೂಡ್ ಒನ್ ಸೆವೆನ್ ಕೋಟ್ ಮಾಡ್ತಾನೆ, Sodom and Gomorrah and the surrounding cities which likewise indulge in sexual immorality and pursued unnatural desires, ಅಸ್ವಾಭಾವಿಕವಾದದ್ದು. ಅದೇ ರೀತಿಯಾಗಿ ಇವರು ಪನಿಷ್ಮೆಂಟ್ಗೆ ಒಳಗಾಗ್ತಾರೆ, ಯಾವುದಾದ್ರು ಎಟರ್ನಲ್ ಫೈರ್ ಅಂತ ಹೇಳ್ತಾರೆ. ಇನ್ನು Romans one twenty six twenty eight ಇದೆಯಲ್ಲ, ಪೌಲ್ ಪವರ್ಫುಲ್ ವರ್ಸಸ್ ಇದ್ರಲ್ಲಿ ಬರೀತಾನೆ, ದೇವರು ಅದಕ್ಕೆ ಒಪ್ಪಿಸ್ಬಿಟ್ಟಿರ್ತಾನೆ. ಕೆಳಗಡೆ ವಾಕ್ಯ ನೋಡ್ಬೋದು, God gave them up to the debased mind to do what ought not to be done. ಅವ್ರಿಗೆ ಒಪ್ಪಿಸ್ಬಿಡ್ತಾನೆ ಆ ಒಂದು ಹೇಯ ಕೃತ್ಯಗೆ, ಏನು ಮಾಡಬಾರ್ದು ಅದು ಮಾಡೋದಕ್ಕೆ. ಹೀಗಿರುವಲ್ಲಿ ನಾವು Mark chapter ten six to nine ಗಮನಿಸಿದ್ದಾದಾಗ, but from the beginning of the creation God made them male and female ಅಂತ ಹೇಳ್ತಾನೆ. ದೇವರು ಮೇಲ್ ಅಂಡ್ ಮೇಲ್ ಅಂತ ಮಾಡಿಲ್ಲ, ಫಿಮೇಲ್ ಫಿಮೇಲ್ ಅಂತ ಮಾಡಿಲ್ಲ, ಮೇಲ್ ಅಂಡ್ ಫಿಮೇಲ್ ಅಂತ ಮಾಡ್ತಾನೆ. And therefore a man shall leave his father and mother and hold fast his wife and the two shall become one flesh ಅಂತ ಹೇಳ್ತಾರೆ. ಹಾಗಾಗಿ ಅವರಿಬ್ಬರು ಒಂದು ಶರೀರವಾಗ್ತಾರೆ ತಂದೆ ತಾಯಿಯನ್ನು ಬಿಟ್ಟು. ಆದಾಮನಿಂದ ಅವಳನ್ನು ತೆಗೆದು ಅವಳನ್ನು ತಕ್ಕೊಂಬಂದು ಆದಾಮನ ಬಳಿಯಲ್ಲಿ ನಿಲ್ಲಿಸಿ ಅವರಿಬ್ಬರನ್ನ ದಂಪತಿಗಳಾಗಿ ಮಾಡ್ತಾರೆ. ಸೊ ಇದು ನಮಗೆ ಒಳ್ಳೆ ಬೇಸ್ ಆಗಿರೋಂಥದ್ದು. ಮತ್ತೆ First Corinthians chapter six verse nine to ten ಅದನ್ನೇ ಹೇಳುತ್ತೆ, ಅದೇ ವರ್ಡ್ನ ಹೇಳುತ್ತೆ. Nor man who practice homosexualities will not enter the kingdom of God ಅಂತ ಹೇಳ್ತಾರೆ. First Timothy one verse eight to eleven ಅದನ್ನೇ ಹೇಳುತ್ತೆ.
ಅದೇ ರಿಪೀಟೆಡ್ ಆಗಿ ಹೇಳುತ್ತೆ. ಹೀಗಿರುವಲ್ಲಿ ಈ ಎಲ್ಲ ವರ್ಸ್ಗಳನ್ನು ನಾವು ಗಮನಿಸಿದ್ದೇ ಆದಾಗ ಹೋಮೋಸೆಕ್ಷುಯಾಲಿಟಿನ ದೇವರು ಒಪ್ಪಲ್ಲ, ಅದು ಕ್ರೈಮ್ ಆಗಿ ಕಾಣುತ್ತೆ, ದೇವರ ಸನ್ನಿಧಾನದಲ್ಲಿ ಒಂದು ದೊಡ್ಡ ಹೇಯ ಕೃತ್ಯವಾಗಿ ಕಾಣುತ್ತೆ. ಆದರೂ ಜನ ಈ ಬೈಬಲ್ನೆಲ್ಲ ಕೇರ್ ಮಾಡಲ್ಲ. ಅವ್ರೇನು ಮಾಡ್ತಾರೆ, ನಮಗದು ಬೇಕಾಗೂ ಇಲ್ಲ ಅಂತೆಲ್ಲ ಹೇಳಿ ಕೆಟ್ಟ ಮಾತೆಲ್ಲ ಮಾತಾಡ್ತಾರೆ. ಈ ರೀತಿಯಾಗಿ ಅವರು ಪ್ರೈಡ್ ಮಂತನ್ನು ನಡೆಸ್ತಾರೆ. ಸರಿ ಬ್ರದರ್, ಇದು ಯಾಕೆ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಇಲ್ಲೊಂದು ಪಾಯಿಂಟ್ ಇದೆ. ಏನಂದರೆ, ನೋವಾಹನ ಕಾಲದಲ್ಲಿರುವ ರೀತಿಯಲ್ಲೂ ಮತ್ತೆ ಸೊದಮ ಗೊಮೋರ ಪಟ್ಟಣ ಯಾವ ರೀತಿ ತಯಾರಾಗ್ತಿದೆಯೋ ಅದೇ ರೀತಿಯಲ್ಲಿ ಯೇಸು ಸ್ವಾಮಿಯ ಬರೋಣಕ್ಕೆ ಕನೆಕ್ಷನ್ ಇದೆ ಅಂತ ನಮಗೆ ಅರ್ಥ ಆಗುತ್ತೆ. ಸೊ ಹಾಗಾಗಿ ಇದೆಲ್ಲ ಈ ಪೆರೇಡ್ ಎಲ್ಲ ಬೆಳೆದು ಬರ್ತಾ ಇದ್ದಾಗ, ಈ pride month ಎಲ್ಲ ಬೆಳೆದು ಬರ್ತಿರ್ಬೇಕಾದಾಗ ನಾವು ಸುತ್ತಮುತ್ತಲು ಚಿಹ್ನೆಗಳ ಮಧ್ಯದಲ್ಲಿ, ಗುರುತುಗಳ ಮಧ್ಯದಲ್ಲಿ ನಮಗೆ ಬದುಕ್ತಾ ಇದೀವಿ, ನಮಗೆ ಅದು ಗೋಚರಿಸ್ತಾ ಇದೆ, ನಮಗೆ ಸಿಗ್ನಲ್ ಕೊಡ್ತಾ ಇದೆ, ಕರ್ತನ ಆಗಮನ ಬರೋಣ ಹತ್ರ ಇದೆ. ಹಾಗಾಗಿ ಈ ಕ್ರುಕ್ಕುಡ್ ಜನ್ರೇಷನ್ನ ನೀವು ತಪ್ಪಿಸ್ಕೊಂಡು ಅದಕ್ಕೆ ರೆಡಿ ಆಗ್ರಿ ಅಂತ, ಯಾವುದಕ್ಕೆ? ಬರೋಣಕ್ಕೆ. ಸೊ ಇದು ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಸಬ್ಜೆಕ್ಟು. ಎಂಡ್ ಟೈಮಲ್ಲಿ ಈ ರೀತಿಯಾದಂಥ ಈ ಹೋಮೋಸೆಕ್ಷುವಲ್ಸ್ ಎಲ್ಲ ಪೆರೇಡ್ ಹೋಗೋದು. ಸೊ ಹಾಗಾಗಿ ನೀವೇನು ಮಾಡ್ತಾ ಇದ್ದೀರಾ, ಯಾವ ರೀತಿ ಇದ್ದೀರಾ ಅನ್ನೋದು ನಮ್ಮನ್ನು ನಾವು ಒಂದು ಆತ್ಮ ಅವಲೋಕನ ಮಾಡಿಕೊಂಡಾಗ ನಿಮಗೆ ಸುಮಾರು ಆನ್ಸರ್ ಸಿಗುತ್ತೆ. ಸೊ ಆಗ ನೀವು ಮಾಡ್ಕೊಳ್ಳಿ, ನಮಗೆಲ್ಲ ವಿಷಯಗಳಿಗೆ ನಮಗೆ ಆನ್ಸರ್ ಸಿಗುತ್ತೆ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತೀನಿ. ಈ pride month ಏನಂತ ನಿಮ್ಗೆ ಗೊತ್ತಾಗಿರುತ್ತೆ. ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀನಿ. ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. Thank you. God bless you.